ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು ತೆನೆ ತೂಗಿಯಾಡುವಾಗ.
ನಮಸ್ಕಾರ, ನಾವೀಗ baduku kattona banni ಸೇವಾ ಟ್ರಸ್ಟ್ ನಿಂದ ನಡೀತಾ ಇರುವಂತಹ ಭತ್ತ ಕಟಾವು ಕಾರ್ಯಕ್ರಮದಲ್ಲಿದ್ದೇವೆ. ಬೆಳಾಲು ಗ್ರಾಮದ ಅನಂತೋಡಿಯಲ್ಲಿ, ಅನಂತೋಡಿ 5 ಎಕರೆ ಗದ್ದೆಯಲ್ಲಿ ಈ ಭತ್ತ ಕಟಾವು ಕಾರ್ಯಕ್ರಮ ನಡೀತಾ ಇದೆ. ಶ್ರೀ mohan kumar ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ ಇದು. ಕೃಷಿಗೆ ಒತ್ತು ನೀಡಬೇಕು, ಯುವತಿಯರಿಗೆ, ಯುವಕ ಯುವತಿಯರಿಗೆ ಕೃಷಿ ಬಗ್ಗೆ ಆಸಕ್ತಿ ಮೂಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಉತ್ತಮವಾದಂತಹ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಾವೀಗ ಏನ್ ನೋಡಿ ಇಲ್ಲಿ ಭತ್ತ ಕಟಾವು ಮಾಡ್ತಾ ಇದ್ದಾರೆ, ಅಲ್ಲಿದ್ದೀವಿ. ಯುವ ಯುವತೆ ಯುವಕರು ನೋಡಿ ಎಷ್ಟು ಚೆನ್ನಾಗಿ ಭತ್ತ ಕಟಾವು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಂಚ ಒಂದುಂಡು ಖುಷಿ ಒಂದುಂಡು.
ಖುಷಿ ಆವೊಂದುಂಡು. ಹಾ, ಯಾನ್ ನರ್ಸಿಂಗ್.
ದಾದ ಬೇಲೆ ಮಲ್ಪ ನೀರು ನರ್ಸಿಂಗ್ ನೋಡಿ, ನರ್ಸಿಂಗ್ ಆದ್ರೂ ಕೂಡ ಇವರು
ಹಾ, ಇವಾಗ ಡ್ಯೂಟಿಗೆ ಹೋಗ್ತಾ ಇಲ್ಲ, ಆದ್ರೆ ನಮ್ಮನೇಲಿ ಇದೆ, ನಾಟಿ ಇದೆ, ನಮ್ಗೆ ಗೊತ್ತಿದೆ ಇದ್ರದ್ದೆಲ್ಲ.
ನಾಟಿ ನೋಡಿ ಎಷ್ಟು ಚೆನ್ನಾಗಿ ಇದ್ ಮಾಡ್ತಾರೆ ನೋಡು, ಒಂದ್ಸಲ ತೋರಿಸಿ. ನೋಡಿ ಅಲ್ಲಿ, ತಿರುಗಿಸಿದ್ ನೋಡಿ, ತಿರುಗಿಸಿ ತಿರ್ಗಲ್ಲ ತುಕ ಎಂಚ ಆ ವಾ ವಾ ಜೋರಾದ ತುಕ ಬಾರಿ ಖುಷಿ ಒಂದುಂಡು ತೂನಾಗ ಒಂದ್ ಪುರ. ಮೇಡಮ್
ಖುಷಿ ಆವೊಂದುಂಡು ಸರ್. ಎಂಗ್ಲೆ ಮಿತ್ರ ಮಹಿಳಾ ಮಂಡಳಿ ಅರಳಿ ಹಿಡ್ದು ಬೈದ ಎಂಗ್ಲೆ ಕೊಂಚ ಅನುಭವ ತಿಕ್ಕಲೆ ಕಾಪುಂಡು ಪೂರ ಕಾರ್ಯಕ್ರಮ ದಿವಂಡ.
ಕಟ್ಟು ಮಲ್ಪ ಗೊತ್ತ ಇಂಚ ಬಂಗಾಪುಣ
ಇಜ್ಜಿ ಇಜ್ಜಿ ಸರ್, ಮಸ್ತ್ ಖುಷಿ ಆವೊಂದುಂಡು.
ಖುಷಿ ಆವೊಂದುಂಡು ನೋಡಿ. ಮಹಿಳೆಯರು, ನಮ್ಮ ಯುವಕ ಯುವತಿಯರು ಎಲ್ಲರೂ ಕೂಡ ಇದ್ರ ಬಗ್ಗೆ ಕಲಿಬೇಕು ಅನ್ನೋಂಥ ದೃಷ್ಟಿಯಿಂದ baduku kattona banni ತಂಡ ಮಾಡ್ತಾ ಇದೆ. ನಾವು ಈ ಕಡೆ ಹೋಗೋಣ. ವಿದ್ಯಾರ್ಥಿಗಳಿದ್ದಾರೆ, SDM ಕಾಲೇಜಿನ ವಿದ್ಯಾರ್ಥಿಗಳು ಇಲ್ಲಿ ಕಾಣಿಸ್ತಾ ಇದ್ದಾರೆ. ಎಂಚ ಕಷ್ಟ ಆಗ್ತಾ ಇದೆಯಾ? ಕೊಯ್ತಾ ಇದ್ದಾರೆ ನೋಡ, ಹಿಂಗ್ ಕೊಯ್ರಿ ನೋಡ ಒಂದ್ಸಲ, ಕೊಯ್ರಿ ಕೊಯ್ರಿ, ಹಂಗೆ ನೋಡಿ. ಕಮಾನ್, ಜನ ಚಪ್ಪಾಳೆ ಇವ್ರಿಗೆ ನಾನೇ ಕೊಡ್ಬೇಕು ಇವಾಗ. ಮೇಡಮ್ ನಿಮ್ದು ಚೆನ್ನಾಗಿ ಆಗ್ತಿದ್ಯಾ?
ಚಂದ ಆಗ್ತುಂಟು. ಹಾ ಹಾ.
ಖುಷಿ ಆಗ್ತಾ ಇದೆಯಾ? ಕೊಯ್ರಿ ನೋಡ ನೀವು ಕೂಡ. ಫಸಲು ಬಂದಿರೋ ಭತ್ತವನ್ನ ಕಟಾವು ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು. ಯುವಕ ಯುವತಿಯರಿಗೆ ಕೃಷಿ ಬಗ್ಗೆ ಕಲಿಸ್ಬೇಕು ಅಂತ. ಕೊಯ್ಲಿ ಕ್ಲೀನ್ ಗೊತ್ತಾಯ್ತು ನೋಡಿ. ಇಷ್ಟರವರೆಗೆ ಕೊಯ್ದಿದ್ದೀರಾ?
ಇಲ್ಲ,
ಇಲ್ಲ, ಇಷ್ಟರವರೆಗೆ ಭತ್ತ ಕಟಾವು ಮಾಡೇ ಇಲ್ಲ. ಏನ್ ಅನಿಸ್ತದೆ?
ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಮಾಡ್ತಾ ಇದೀರಿ, ಚಂದ ಆಗ್ತಾ ಇದೆ.
ಚಂದ ಆಗ್ತುಂಟು.
ಇನ್ ಮುಂದೆ ಈ ತರ ಇದ್ರೆ ಹೋಗ್ತೀರಿ, ಮನೆಯಲ್ಲಿ ಸ್ವಲ್ಪ ಜಾಗ ತಗೊಂಡು ಕೃಷಿ ಮಾಡ್ತೀರಾ?
ಹಾ
ಮಾಡ್ತೀರಿ.
ಹಾ.
ಓಕೆ, ಇನ್ನೊಬ್ರು ಇದಾರೆ, ಬಾರಿ ನಗ್ತಾ ನಗ್ತಾ ಕಟಾವು ಮಾಡ್ತಾ ಇದಾರೆ ಇಲ್ಲಿ. ಏನ್ ಖುಷಿಯಲ್ಲಿ ಇದ್ದೀರಾ ಭತ್ತ ಕಟಾವು ಮಾಡೋದ್ರಲ್ಲಿ?
ಹೌದಾ, ಫಸ್ಟ್ ಟೈಮ್ ಮಾಡುದು, ಖುಷಿ ಆಗ್ತುಂಟು.
ಖುಷಿ ಆಗ್ತಾ ಉಂಟು, ಖುಷಿ ಆಗ್ತಾ ಇದೆ. ಭತ್ತ ಕಟಾವು ಮಾಡ್ತಾ ಇದೆ ನೋಡ ಮೇಡಮ್, ಮಾಡಿ ನೋಡ, ಎಲ್ಲ ಸೇರ್ಕೊಂಡು ಒಂದೇ ಸಲಕ್ಕೆ ನೋಡ. ಸ್ವಲ್ಪ ಇವ್ರದ್ದೊಂದು ವಿಡಿಯೋಗಳೆಲ್ಲ ಕವರ್ ಮಾಡೋಣ. ಇದೊಂದು 5 ಎಕರೆಯಲ್ಲಿ ಮಾಡಿರುವಂತಹ ಗದ್ದೆ ಇದು. ಭಾರಿ ಚೆನ್ನಾಗಿ ಮಾಡ್ತಾ ಇದಾರೆ. ಅದು ಕೂಡ ಉಡುಗೆ ತೊಡುಗೆ ತೊಟ್ಟು ಭಾರಿ ಚಂದಾಗಿ ಕಾಣಿಸ್ತಾ ಇದಾರೆ. ಹುಡುಗರಾಗಿರ್ಲಿ ಹುಡುಗಿಯರಾಗಿರ್ಲಿ ಭಾರಿ ಚೆನ್ನಾಗಿ ಕಾಣಿಸ್ತಾ ಇದಾರೆ.
ಅಕ್ಕನಕ್ಕಲೆ ಎಂಚ ಒಂದುಂಡು ಕಟ್ ಮಲ್ತೊಂದುಲ್ಲರೆ?
ಸೂಪರ್.
ಬಾರಿ ಖುಷಿ ಆವೊಂದುಂಡು.
ಬಾರಿ ಖುಷಿ ಆವೊಂದುಂಡು.
ಪೊರ್ಲುಡು ಕಟ್ ಮಲ್ತೊಂದುಲ್ಲರ?
ಹಾ, ಪಂಡ ಎಂಗ್ಲೆಗ್ ಅಭ್ಯಾಸ ಉಂಡತೆ, ಎಂಗಲ್ ಎಲ್ಲಡೆ ಉಂಡು ಕೈ.
ಅಭ್ಯಾಸ ಉಂಡು. ಇಲ್ಲಡುಂಡು ಕೈ.
ಹಾ, ಇಲ್ಲಡೆ.
ಏತ್ ಕಟ್ ಮಲ್ತಾರಿತ್ತೆ?
ಇತ್ತೆ ಒಂಜಿ ಎಲನ್ಮ ಸುಡಿ ಆಂಡ್.
ಎನ್ಮ ಸುಡಿ ಮಲ್ತಾರ?
ಹಾ,
ಈರ್ ಮಲ್ತಾರೆ?
ಅಲ್ಲ, ಐನಾಜಿ ಸೂಡಿ ಮಲ್ತೆ.
ನಮಸ್ಕಾರ. ಎನ್ಮ ಸುಡಿ ಮಲ್ತಾರ?
ಮಲ್ತೆ ಮಲ್ತೆ.
ಮಲ್ತಾರ? ಈರೆಗಂತೂ ಗೊತ್ತುಂಡು ನಿಕ್ಲೆ.
ಎನ್ನ ಅಪ್ಪೆಲ್ಲ ಕಂಡ ಉಂಟು, ಇತ್ತೆಲ್ಲ ಉಂಟು.
ಎಂಗ್ಲ ಊರುಡೆ ಕಂಡ ಉಂಡತೆ ಅಂಚ.
ಇತ್ತೆ ಕಂಡ ಪೂರ ಕಮ್ಮಿ ಅತ್ತೆ, ಇತ್ತೆ ಉಂದೇ ಆಂಡ್.
ಅಂದ್ ಜನ ಇಜ್ಜೆ ಆಂಡ ಶಾಲೆ ಜೋಕುಲು ಬರ್ಪೇರತೆ, ಎಂಗ್ಲ ಇಲ್ಲಾಗ್ಲ ಬರ್ಪೇರು. SDM the ಜೋಕುಲು ಬರ್ಪ.
ಹಾ, ಕಟ್ ಮಲ್ಪಾರ.
ಹಾ, ಕಟ್ ಮನ್ಪರ ನೇಜಿ ನಡ್ರ ಪೂರ ಬರ್ಪೇರು.
ಇತ್ತೆ ಇಂಚ ಪೂರ ಮಸ್ತ್ ಜನ ಊರ್ದಾಕ್ಲು ಪೂರ ಸೇರ್ದ್ ಮಲ್ಪುನ ಬಾರಿ.
ಬಾರಿ ಖುಷಿ, ಬಾರಿ ಖುಷಿ.
ಈರೆಗ್ಲ ಬಾರಿ.
ಬಾರಿ ಖುಷಿ.
ಬಾರಿ ಖುಷಿ ಮಾರೆ, ಬಾರಿ ಖುಷಿ ಮಾರೆ.
ಬಾರಿ ಖುಷಿ ಮಾರ್ರೆ.
ಭತ್ತ ಕಟಾವು ಮಲ್ಪರೆ ಅದೇ ಬರ್ಲಿ, ಬಾರಿ ಖುಷಿ ಮಾರೆ, ಭತ್ತ ಕಟಾವು ಮಲ್ಪರೆ.
ಬಾರಿ ಖುಷಿ ಮಾರ್ರೆ, ಭತ್ತ ಕಟಾವು ಮನ್ಪರೆ.
ಆಗ ಈರು ಕಟ್ ಮಲ್ತಾರೆ ದಾದ ಈ ತುಳುಟು ದಾದ ಒಂದ್ ಮುನ್ನೆಕ್ ಸರಿಯಾದ.
ಕೇಯಿ ಕೊಯ್ಪುನ ಅಂದ್.
ಕೇಯಿ ಕೊಯ್ಪುನು, ಕೇಯಿ ಕೊಯ್ಪುನು ಬೇಲೆ ಮಲ್ತೊಂದುಲ್ಲೆರಾ? ತುಕ ಕೊಯ್ಲೆ ತುಕ. ನಿಕ್ಲೆ ಇಲ್ಲಡುಂಡೆ ಕಂಡ ಉಂಡೆ?
ಕಂಡ ಉಂಡು.
ನನ್ನೊಂಜಿ ಅಕ್ಕ ಮೂಲು ಬಾರಿ ಶೋಕದ ಸೂಡಿ ಬಾಡೊಂದುಲ್ಲೆ ಸೂಡಿ ಒಂದು ಈತೆ ಸೂಡಿ ಈತೆ.
ಗೊತ್ತುಂಡು ಗೊತ್ತುಂಡು.
ಸದಸ್ಯರ ಓ ujire. ನಮಸ್ಕಾರ. ಯಾನು ಗೊತ್ತಾಪುಜಿ ಇತ್ತ ಈರ್ನ ವೇಷಭೂಷಣ ಬದಲಾದನತೆ ಗೊತ್ತಾಪುಜಿ ಅಂಚ. ಎನ್ನ ಮುಲ್ಪ ujire ಅತ್ತೆ you plus ಈರ್ ಎಂಚ ಮೂಲು ಈರೆ ಚೂರು ಕನ್ಫ್ಯೂಷನ್. ಒಂಜೇ ಊರು, ನಮನ ಊರು, ನಮನ ಗ್ರಾಮ, ನಮನ ಹಳ್ಳಿ. ಹಾ ಬೊಕ ಅಂದು ನಮ್ಮ ಊರು, ನಮ್ಮ ಕೈ, ನಮ್ಮ ಕಂಡ. ಒಂದು ಒಂಜಿ ಸೂಡಿ ಈತೆ ದಪ್ಪ ಇಪ್ಪಡ.
ಅವು ಗೊತ್ತುಂಡು, ಎಂಕ್ಲೆನ ಅಪ್ಪೆಲ್ಲಲ್ಲಿ ಕಂಡ ಇದ್ದಾಂಡೆ. ಆಂಡ ಎನ್ನ ಕಂಡನಿಲ್ಲಲ್ಲಿ ಇತ್ತಂಡ ಅಂಚೆ ಎಂಕ್ಲ ಅಪಡಿ ಇಪ್ಪೆಡು ತೂದು ಕಲ್ತದ. ಕೈ ಕೊಯ್ಯರ್ನ ಕಲ್ತದ ಬೈ ಮಾತು ಬೇಲೆ.
ಬೈ ಪೂರ ಬೈ. ನನ್ನ ತಕ್ಕ ನಕ್ಲು ಪೂರ ಉಲ್ಲೇರು, ಪೂರ ಹಿರಿಯರ್ ನಕ್ಲು ಉಲ್ಲೇರು, ಅದರೊಟ್ಟಿಗೆ ಜವನೇರ್ ನಕ್ಲು ಉಲ್ಲೇರು, ಜವಂದಿಯರ್ ನಕ್ಲು ಉಲ್ಲೇರು. ಪೂರ ಪಾತೆರ್ನ ಬೇಲೆ ನಮ್ಮ ಹೋಯ್ತ ಮಲ್ಪುವ. ಚೂರು ಲುಂಗಿ ಕಟ್ಟದ ಬಾರಿ ಬಂಗ ಆತಂದು. ಅಕ್ಕ ನಮಸ್ಕಾರ. ಎಂಚ ಒಂದುಂಡು ಕೈ ಯಾವೊಂದುಂಡು ಕೊಯ್ಯೊಂದುಲ್ಲರ? ಬಾರಿ ಖುಷಿ ಆವೊಂದುಂಡು. ನಮನ ಊರು, ನಮನ ಕಂಡ, ನಮನ ಕೈ. ಎಂಚ ದಾದ ಅನ್ಸೋದುಂಡು? ಜೋಕ್ಲು ಪೂರ ಸೇರ್ದಿರಿ, ಯುವ ಜನತೆ ಕೊಂಚ ಎಡ್ಡೆ ಕಾರ್ಯಕ್ರಮ ಮಲ್ತೊಂದುಲ್ಲೆರ್.
ದುಂಬು ಪೂರ ಕೃಷಿತ ಇತ್ತಿನಕಲು ಮಲ್ತೊಂದಿತ್ತಿನ, ಇತ್ತೆ ಬುಡ್ದು ಮಸ್ತ್ ವರ್ಷ ಆಂಡ್. ಈ ಒಂಜಿ ಒಟ್ಟು ಕಾನಗ ಬಾರಿ ಖುಷಿ ಆವೊಂದುಂಡು. ಮೋಹನ್ ರೈ ಕಾರ್ಯಕ್ರಮ ಒಂಜಿ ಮಾತ ಯುವ ಜನತೆಗೆ ಒಂಜಿ ಕೃಷಿತ ಬಗ್ಗೆ ಒಂಜಿ ಅಭಿಮಾನ ಬರೋಡು, ಐತ ಬಗ್ಗೆ ಒಂಜಿ ಒಲವು ಬರ್ಪುನ ಅಂಚಿನ ಒಂಜಿ ಕಾರ್ಯಕ್ರಮ ಒಂದು ಎಡ್ಡೆ ಆವೊಂದುಂಡು.
ಏ, ಉಂತುಲೆ ಈ ಭತ್ತ ಕಟಾವು ಮಾಡೋದು ಅಂತ ಹೇಳಿದ್ರೆ ಸುಲಭದ ಕೆಲಸ ಅಲ್ಲ. ಯಾಕಂದ್ರೆ ಹೇಳಿದ್ರೆ ಕೈಗೆಲ್ಲ ಸ್ವಲ್ಪ ತಾಗುತ್ತೆ, ಆತರ ಎಲ್ಲ ಅಲ್ವಾ ಮೇಡಮ್?
ಎಂಗ್ಲೆಗ್ ಗೊತ್ತುಜುಂಡು. ಒಂದೊಂಜಿ ಖುಷಿ ಇಟ್ಟಿಡೆ ಬೈದೀನಿ.
ಕೈ ತಾಗಿನ ಕೈ ಮೆಲ್ಲ ಮೋಕೆಡ್ ಖುಷಿಟ್ಟು ಮಲ್ಪನೆ ಕೈಗೆ ತಾಗಿನೆಲ್ಲ ಬೇಜಾರಿಜ್ಜಿ.
ಇಜ್ಜಿ, ಕೈ ತಾಗದಿಜ್ಜಿ. ಖಂಡಿತ ಇಜ್ಜಿ. ಬಾರಿ ಖುಷಿ ಆವೊಂದುಂಡು. ಇಂಚಿನ ಒಂಜಿ ಪ್ರೋಗ್ರಾಮ್ ಒಲ್ಪಲ ತಿಕ್ಕಂದೆ ತೂವಲ್ಲ ಜನಕ್ಕೆ ಒಂದು ಕಣ್ಣಿಗೆ ಬಾರಿ ಖುಷಿ.
ಖುಷಿ.
ಬಾರಿ ಖುಷಿ.
ತೂವರನೆ ಖುಷಿ, ಕಣ್ಣಿಗೆ ಖುಷಿ. ಆ ಪಿರ ಪನೊಂದುಲ್ಲೇರ್ದಿಲ್ಲ, ನಮಗೆ ಕಣ್ಣಿಗೆ ಖುಷಿ ಆಪುಣಂತೆ. ಒಂಜೊಂಜಿ ಅಟ್ಟಿ ಪಾಡ್ದು ಬಾರಿ ಸೋಕುಡೆ ಕಟ್ಟೊಂದುಲ್ಲೇರಿ. ಬಲೆ ನಮ್ಮನ ಜೋಕ್ಲು ಪೂರ ಉಲ್ಲೇರಿ SDM college ದಾದಾದ ಮಲ್ತೊಂದುಲ್ಲೇರು ಬಂದವರು ನಮ್ಮ ತೂವೋಡ ಆಪುಣ ಮುಲ್ಪ.
ಅಲ್ಲೇ ಬೇರೆ ನಮ್ಮನ್ನ ನಾಲೈನ್ ಕತ್ತಿ ಬಾತಂದು ಬಂದಿಲ್ಲ ಅಣ್ಣ. ಓ ಅಣ್ಣ, ಓಡ ದೂರ ಬಂದ್ಲಾರಿ. ಕೈಯ ಈರಡನೆ ಉಂಟು, 10 ಕತ್ತಿ ಉಂಟು ಅಲ್ಪ.
ಭಯಂಕರ ಇಂಟ್ರೆಸ್ಟ್ ಇಲ್ಲ.
ಇಂಟ್ರೆಸ್ಟ್ ಇಲ್ಲ, ಅಂಚ ಪೂರ ಕತ್ತಿ.
ಕೊರ್ಕ ಕೊರ್ಕ ಅಂದೆ.
ಕೊರ್ಲೆ ಕೊರ್ಲೆ. ಪಲ್ಲೆ ಎಂಚಿನ ದಾದನ ಪಲ್ಲೆ. ಕೈ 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 ಕೈ. ಆ ನನೊಂಜಕ್ಕ ಬಾರಿ ಸೋಕದ ಸೂಡಿ ಬಾಡೊಂದುಲ್ಲೇರು ಮೂಲು. ಅಕ್ಕ ಬಾಡಿಯರ್ ಏತ್ ಕಟ್ಟು ಕಟ್ಟಿಯಾರು?
25 ಅಂದ.
ಅಲ್ಲ, ಕೈ ಬರೋದ್ ಬೇನಾಂಡ ಕೈ ಪೂರ ನಿಕ್ಲು ಮಲ್ತೊಂದಿಪ್ಪುನಕ್ಕೆ. ನಮ್ಮನೊಟ್ಟಿಗೆ ಜೋಕುಲು ಉಲ್ಲೇರು ಚೂರು ಜೋಕುಲು ಬಾರಿ ಶೋಕಡೆ ಎಡತ್ತ ಕೈ ಇಟ್ಕೊಯ್ಯೊಂದುಲ್ಲೇರು ಬೇರೆ ಲಪ್ ಅತ ಈನ ಲೆಫ್ಟ್ ಹ್ಯಾಂಡಾ? ಓ ಕ್ಲಾಸ್ ಇರು?
Second BCom.
Second BCom. ಬಾರಿ ಶೋಕಡೆ ಕೊಯ್ಯೊಂದಿಲ್ಲ, ಅದು ಚೆನ್ನಾಗಿ ಆಗ್ತಾ ಇದೆಯಾ?
ಹಾ, ಚೆನ್ನಾಗಿ.
ಕೈ ಏನಾದ್ರು ಕೊಯ್ತಾ ಕಷ್ಟ ಆಗ್ತಾ ಇದೆಯಾ? ನೋಡಿ. ಹಾ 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 ಕೊಯ್ಲೆ ಕೊಯ್ಲೆ ಕೊಯ್ಲೆ.
ಅಷ್ಟ ಹಿಡಿದಿಲ್ಲ ಇದು ಕೈಗೈಲಿ.
ಇದು ಹೌದಲ್ಲ, ಇದು ಪರ್ದ ಕತ್ತಿ ಅಂತ ಹೇಳಿ.
ಹರ್ತಿಲ್ಲ.
ಹಾ ಹೌದು, ಹರಿತಾ ಇಲ್ಲ. ಹಾ ಕೊಯ್ರಿ ಅಕ್ಕ, ಕೊಯ್ರಿ ನೋಡ, ಕೊಯ್ರಿ, ಚಂದ ಮಾಡಿ ಕೊಯ್ರಿ. ಹಾ ವಾ ವಾ, ಹಾಗೆ. ಹಾ ಸೂಪರ್ ಸೂಪರ್. ನೋಡಿ, ಇವರೆಲ್ಲ ನಮ್ಮ ಮುಂದಿನ ಯುವಕರು, ಇವರು ಯುವಕ ಯುವತಿಯರು ನಮ್ಮ ಕೃಷಿಯನ್ನ ಬೆಳೆಸಬೇಕು ಅಂತ ಬಂದಿರೋರು. ಬಹಳ ಖುಷಿ ಆಗ್ತಾ ಇದೆಯಾ ಹೇಗೆ?
ಹೌದು ಸರ್, ತುಂಬಾ ಖುಷಿ ಆಗ್ತಿದೆ.
ಏನ್ ಅನಿಸ್ತಾ ಇದೆ?
ಮನೆಯಲ್ಲೂ ಇದೆ, ಹಾಗೆ ಅಭ್ಯಾಸ ಇದೆ.
ಮನೆಯಲ್ಲೂ ಮಾಡ್ತೀರಾ? Very good. ನೋಡಿ, ಈ ಹುಡುಗಿ ಹೆಸರೇನು ನಿಮ್ದು?
ಸಂಯಮ.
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 ಸಂಯಮ, ಸರಿ. ನಂಗೆ ಸ್ವಲ್ಪ ಇಲ್ಲಿ ಆ ಕಡೆ ಶಬ್ದ ಕೇಳಿಸ್ತಾ ಇದೆ. ಬಾರಿ ಚೆನ್ನಾಗಿ ಕೈ ಕೊಯ್ತಾ ಇದ್ದಾರೆ. ಮನೆಯಲ್ಲಿ ಕೂಡ ಅವರು ಭತ್ತ ಇದೆಯಂತೆ, ಭತ್ತ ಕೊಯ್ಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಓಕೆ, ಕೊಯ್ರಿ ಅಮ್ಮ, ಕೊಯ್ರಿ. ಬಾರಿ ಸೋಕಡೆ ಕೈ ಕಟ್ಟಂದೆ ಕಟ್ಟಕೊಂಡ್ಲೆ ರಕ್ಕ ಎಂಚ ಒಂದುಂಡು?
ಸೋಕೊಂಡು.
ಜವನೇರು ಪೂರ ಕೊಯ್ಯೊಂದುಲ್ಲೇರಾ? ಜವಂದಿಯರ್ ನಕ್ಲು?
ಜವನೇರ ಉಳ್ಳೇರು ಸುಮಾರು ಜನ.
ಸುಮಾರು ಉಲ್ಲೇರು, ಕೊಯ್ಯೊಂದುಲ್ಲೇರತ?
ಕೊಯ್ಪೇರು.
ಪಂಡರ ಇರು ಎಂಚ ಕೊಯ್ಪುನ ಬಂದಾಕ್ಲೆ?
ಗೊತ್ತಾಂಡು.
ಗೊತ್ತಾಂಡ ಅಕ್ಲೆ ಅಕ್ಲೆ ಕೊಯ್ಪೇರು. ಆ ತುಲೆ ಇಂಚ ಜವನೇರು ಉಲ್ಲೇರು, ಜವಂದಿಯರ್ ನಕ್ಲು ಉಲ್ಲೇರು ಅಂಚಿಡು. ಹುಡುಗ್ರೆ, ಹೇಗೆ ಹೇಗೆ ಅನಿಸ್ತಾ ಇದೆ? ಏನ್ ಮಾಡ್ತಾ ಇದ್ರಿ? ಕೊಯ್ತಾ ಇದ್ರಾ? ಜೋಶ್ ಇದೆಯಾ? ಹಾ, ಫುಲ್ ಜೋಶ್. ಜೋಶ್ ಅಲ್ಲಿ ಇದ್ದೀರಾ? ಏನ್ ಅನಿಸ್ತಾ ಇದೆ?
ಏ ಹೊಸ ಹೊಸ ಎಕ್ಸ್ಪೀರಿಯನ್ಸ್.
ಹೊಸ ಎಕ್ಸ್ಪೀರಿಯನ್ಸ್. ಕೊಯ್ದ್ರಾ ಏನಾದ್ರು? ಏನ್ ಕೊಯ್ದ್ರಿ? ಭತ್ತ?
ಭತ್ತ.
ನೋಡೋಣ ಹೆಂಗ್ ಕೊಯ್ತೀರಾ ನೋಡೋಣ ಒಂದ್ಸಲ. ನೋಡ್ರಿ, ಇಲ್ಲಿ ಸ್ವಲ್ಪ ಭತ್ತ ಕೊಯ್ತಾ ಇದೆ ಅವ್ರಿ. ನಮ್ಮವರು ಅವರೇ. ಇವ್ರ ಹೆಸರೇನು? ಸೂರ್ಯ. ಸಿನಿಮಾ ಆಕ್ಟರ್ ಸೂರ್ಯ ಅಲ್ವಲ್ಲ ಇವರು, ಸ್ಟೈಲ್ ಇದಾರೆ. ರೆಡ್ಡಿ ಸೂರ್ಯ. ನೋಡಿ, ಚೆನ್ನಾಗಿ ಕೊಯ್ತಾ ಇದಾರೆ.
ಸರ್, ಎಲ್ರು ತಿನ್ನೋರೆ ಆದ್ರೆ ಮಾಡೋದ್ ಯಾರು?
ಏನ್ ಮಾತು ಹೇಳಿದ್ರು ನೋಡಿ ನೋಡಿ, ತೂಕದ ಮಾತು. ಎಲ್ರು ತಿನ್ನೋದಾದ್ರೆ ಮಾಡೋರು ಯಾರು ಅಂತ. ನೀವು ಊರಲ್ಲಿ ಮಾಡ್ತೀರಾ?
ಹಾ, ಮಾಡ್ತೀವಿ.
ಮಾಡ್ತೀರಿ ಊರಲ್ಲಿ. ಈಗ ಇಲ್ಲೇನ್ ಅನಿಸ್ತಾ ಇದೆ ನಿಮಗೆ?
ಏನಂದ್ರೆ ಇಲ್ಲೊಂದ್ ಸ್ವಲ್ಪ ಎಲ್ಲ ತುಂಬಾ ಜನ ಸೇರ್ ಮಾಡ್ತಾ ಇದೀವಿ, ಅದು ವಿಶೇಷ ಅನ್ಸ್ತಿದೆ.
ಎಲ್ರು ಒಟ್ಟಿಗೆ ಮಾಡ್ತಾ
ಸ್ವಲ್ಪ ಜನ ಮಾಡ್ತಿದ್ವಿ ಊರಲ್ಲಿ, ಕೆಲಸಗಾರನ ಕರೆಸ್ತಿದ್ವಿ.
ಕಲಿಸ್ತಿದ್ವಿ. ಇಲ್ಲೆಲ್ಲರೂ ಪ್ರೀತಿಯಿಂದ ಮಾಡ್ತಾ ಇದೀವಿ, ನೀವೇ ಪ್ರೀತಿಯಿಂದ ಮಾಡ್ತಾ ಇದೀರಿ.
ನಾವೇ ಮಾಡ್ತಾ ಹಾ, ಮಾಡಿದ್ರೆ ಗೊತ್ತಾಗ್ತಾ ಇಲ್ಲ.
ಸ್ವಲ್ಪ ಯುವಕರಿಗೆಲ್ಲ ಸ್ವಲ್ಪ ಪ್ರೋತ್ಸಾಹ ಕೊಡ್ತೀರಾ ಇನ್ ಮುಂದೆ?
ಹಾ, ಕೊಡ್ತೀವಿ.
ಮಾಡಕ್ಕೆ
ಯಾವ್ದೇ ಕೆಲಸ ಇದ್ರು ನಾವು ಕೈ ಜೋಡಿಸ್ತೀವಿ.
ಕೈ ಜೋಡಿಸ್ತೀವಿ ಅಂತ. ಸರ್, ಏನ್ ಅನಿಸ್ತಾ ಇದೆ?
ಹೊಸ ಎಕ್ಸ್ಪೀರಿಯನ್ಸ್, ಒಳ್ಳೇದು.
ಒಳ್ಳೇದು, ಖುಷಿ.
ಖುಷಿ ಆಗ್ತಿದೆ, ಜೋಶ್.
ಜಾಲಿ ಜಾಲಿ. ಹಾ, ಭತ್ತ ಫುಲ್ ಖಾಲಿ.
ಎಸ್.
ಹಾ, ಹೊಡಿ ಅಣ್ಣ, ಹೇಳಿ ಏನಾದ್ರು ಮಾತಾಡಿ.
ಏನ್ ಮಾತಾಡೋದಣ್ಣ, ಮಾಡೋಕಲ್ಲ ಕೆಲಸ.
ಯಾವ ಕೆಲಸ ಮಾಡ್ತೀರಾ? ಸರಿ, ವೆರಿ ಗುಡ್. ನೋಡಿ, ಕಾಯಕವೇ ಕೈಲಾಸ.
ಏನು ಆಗಲ್ಲ ಸರ್.
ಹೌದು, ಕಮಾನ್ ಮಾಡಿ ನೋಡ, ಕೊಯ್ರಿ ನೋಡ ಹುಡುಗರೆಲ್ಲ ಸೇರ್ಕೊಂಡು.
ನಿಜಕ್ಕೂ ಇದೊಂದು ಐತಿಹಾಸಿಕ ಕಾರ್ಯಕ್ರಮ. ಯಾಕೆ ಅಂತ ಹೇಳಿದ್ರೆ ನೋಡಿ, ಎಲ್ಲ ಕಡೆ ಹುಡುಗರಿದ್ದಾರೆ. SDM ಕಾಲೇಜಿನ NSS ವಿಭಾಗದ ವಿದ್ಯಾರ್ಥಿಗಳು, ದೈಹಿಕ ವಿಭಾಗದ ವಿದ್ಯಾರ್ಥಿಗಳು, ದೈಹಿಕ ವಿಭಾಗದ ವಿದ್ಯಾರ್ಥಿಗಳು ಎಲ್ಲರೂ ಇದ್ದಾರೆ. ಅದ್ರ ಜೊತೆಗೆ ಊರವ್ರು ಸೇರ್ಕೊಂಡಿದ್ದಾರೆ, ಊರಿನವ್ರ ಮಕ್ಳು ಇದ್ದಾರೆ, ಮಹಿಳೆಯರಿದ್ದಾರೆ, ಎಲ್ಲರೂ ಇದ್ದಾರೆ. ನೋಡಿ, ಅದರ ನಡುವಲ್ಲೊಂದು ನೀರು ಕೂಡ ಕೊಡುವ ಕೆಲಸ ಮಾಡ್ತಾ ಇದ್ದಾರೆ ನಮ್ಮಣ್ಣ. ಅಣ್ಣ, ಏನಣ್ಣ ಫುಲ್ ನೀರೆಲ್ಲ ಕೊಡ್ತಾ ಇದೀರಿ?
ನೀರು ನೀರು.
ನೀರು ಯಾರಿಗೆ ದಣಿವಾಗ್ತದೆ ಅವರಿಗೆ ನೀರು ಕೊಡೋದು. ನೋಡಿ, ನೀರು ಸಹ ಇದೆ, ಗದ್ದೆಗೇನೆ ನೀರು ಬರುತ್ತೆ. ಬನ್ನಿ, ನಾವು ಆ ಕಡೆ ಈ ಕಡೆ ಹೋಗೋಣ, ಎಲ್ಲ ಕಡೆ ಮಾತಾಡುವ. ನೋಡಿ ಅಕ್ಕ, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಆ ಭತ್ತವನ್ನ ಸೂಡಿ ಮಾಡಿ ಕಟ್ತಾ ಇದ್ದಾರೆ ಅಂತ ಹೇಳಿದ್ರೆ ಭಾರಿ ಖುಷಿ ಆಗ್ತದೆ. ಅಂಚ ಅಕ್ಕ, ಎಂಚ ಬಾರಿ ಖುಷಿ ಆವಂದ ಬಾರಿ ಬೆಗರ್ದಾರತ್ತೆ, ಬೆಗರ್ದಾರ ಬಾರಿ.
ದುಂಬತ.
ಅದ ದುಂಬತ ಬಾರಿ ಹಣ ಖುಷಿ ಉಂಡು, ಖುಷಿ ಉಂಡು.
ಖುಷಿ ಉಂಡು.
ಇಲ್ಲಡ್ ಬರ ಉಂಡೆ, ಕಂಡ ಉಂಡೆ?
ಕಂಡುಂಡು.
ಕಂಡ ಉಂಡು. ಬೇತಕ್ಲಾಡ ಇಲ್ಲ ಹೋಪಾರಿ.
ಪೋಪ.
ಪಗರ್ದಾದ್ ಮಲ್ಪರ.
ಪಗರ.
ಜೋಕ್ಲು ಪೂರ ಕೊಯ್ಯೊಂದುಲ್ಲ ಸೋಕಡೆ.
ಸೋಕುಡು ಕೊಯ್ಯೊಂದುಲ್ಲೇರು.
ನೇ ಈ ಕಂಡಡ ಬೇಲ ಮಲ್ಪನಾಗ ಬಚ್ಚುಂಡು, ಬಚ್ಚನಾಗ ಚೂರು ನೀರ್ ಬರೋಡು. ಐಕಂದೆ ಅಣ್ಣೆ ನೀರ್ಲ ಕೊರಿಯರು, ಒಂಚೂರು ನೀರ್ ಬರ್ಕ. ನೀರ್ ಕೊರೊಂದುಲ್ಲೇರು. ಅಂಚ ನಮ್ಮ ಇಂಚ ಪೋನಾಗ ತುಲೆ ಪಂಜೋನಾಕ್ಲು ಆಂಜೋನಾಕ್ಲು ಪೂರ ನಮ್ಮ ಪೂರ ಯುವಕರೇ. ಅಣ್ಣ ದಾದಾ ಕೈ ಕೊಯ್ಯೊಂದುಲ್ಲರ?
ಬಾರಿ ಖುಷಿ ಆವೊಂದುಂಡು. ದಯಪಂಡ ಎಂಕ್ಲೆಗ್ ತುಂಬ ಕಂಡ ಇತ್ತುಂಡು. ಇತ್ತ ಈ ಜನಕುಲ್ನ ಸಮಸ್ಯೆ ಇರ್ದವರ ಕೊಯ್ಯರ ಜನ ದಿಕ್ಕೊಂದಿಜ್ಜಿ. ಅಂಚ ಒಂಜಿ ಕಂಡ ಪಡ್ಲು ಬಿಡ್ತಾ ನನ್ನ ಎಂದೆ ಇಡೇ ಬತ್ತಿ ಬೊಕ ನನ್ನ ಎನ್ ಕೃಷಿ ಮಲ್ಪೊಡು ಆಸೆ ಉಂಟು.
ಚಪ್ಪಾಳೆ ಕೊರೊಡು ತುಲೆ ಪಡಿಲು ಬೂರ್ದು ಅಂಚಿನ ಕಂಡನ ನನ್ನ ಕೃಷಿ ಮಲ್ಪೇರಿಗೆ.
ದಯಪಂಡ ಎಂಕ್ಲ ಎಲ್ಲಿ ಇಪ್ಪುನಾಗ ಸಾಧಾರಣ 5ನೇ ಕ್ಲಾಸ್ ಶಾಲೆ ಪೋನಾಗ ಅಮ್ಮ ಎಂಕ್ಲೆನೆ ಕೇಕ್ಲೆ ತೊಂಪೊಪ್ಪಿದ್ದಾರೆ. ಅವೇ ಐಟ್ ಬತ್ತಿನ ಬಾರೆನ್ ಮಾರ್ದು ಎಂಕ್ಲೆಗ್ ವಿದ್ಯಾಭ್ಯಾಸ ಕಲ್ತೀರ. ಅವೆ ಎಂಕ್ಲೆಗ್ ಇನಿ ಮೋಹನನ್ನ ಮಲ್ಪನಂಜಿನ ಕೆಲಸ ಎಂಕ್ಲೆ ಬಹಳ ಖುಷಿ. ಐಟ್ ಇನಿ ಐತರ ಐನೇರ್ದಾರ ಎಂಕ್ಲೆ ಭಾಗವಹಿಸಾರ ಬಾರಿ ಸಂತೋಷ ಆವೊಂದುಂಡು.
ದಾದ ಬೇಲೆ ಮಲ್ತೊಂದುಲ್ಲಾರೆ?
ಯಾನ್ DMC construction ವಿಭಾಗಡ್ ಮೇಲ್ವಿಚಾರಕ್ಕೆ ಅದು ಕೆಲಸ ಮಾಡ್ತಾರೆ ಧರ್ಮಸ್ಥಳ.
ಬಾರಿ ಪೊರ್ಲುದುಲ್ಲೆ, ಯಾರನ್ನ ಬುಡದಿಲ್ಲ ವೈದ್ಯರು. ಕಣ್ಣನಿ ಬುಡದಿ ಒಟ್ಟಿಗೆ ಸೇರಿದ ಮೂಲು ನಮ್ಮ ಕೆಜಿ ನೇಜಿ ಕೈಯೊಂದುಲ್ಲ. ಆ ಪಲ್ಲೆ ಅಕ್ಕ ದಾದಾ ಒಂದು ಕಣ್ಣನಿ ಬುಡಿ ಒಟ್ಟಿಗೆ ಉಲ್ಲಾರಿ.
ಅಂದೊಂದು ಖುಷಿ ಒಂದು.
ಖುಷಿ ಒಂದುಂಡು. ಈರು ದಾದ ಮಲ್ಪು?
ಯಾನ್ ಇಲ್ಲಡೆ.
ಇಲ್ಲಡೆ.
ಕಾರ್ಲ ಕೇಕ್ ಅಂತಾರೆ ತುಂಬ ಕಂಡ ಒಟ್ಟು ಅಂದ್.
ಕಂಡೊಡ್ಡು ಎಂಕ್ಲೆಗ್ಲ.
ಕಂಡ ಉಂಡು.
ಇತ್ತೆ ಬನ್ಪುಜ.
ಇತ್ತ ಪೂರ ಜೋಕ್ಲು ಪೂರ ಉಲ್ಲೇರು. ಎಂಚ ಅನ್ಸೋನು ಮಸ್ತ್ ಜನ ಜೋಕ್ಲು ಸೇರ್ದೇರು ಮೂಲು. ಯುವಕ ಯುವತಿಯರ್ನಕ್ಲು ದಾದ ಪನ್ಪರ್ ನಮ್ಮ ಇತ್ತದ ಪೀಳಿಗೆಗೆ?
ಇತ್ತದ ಪೀಳಿಗೆ ನನಲ ಒಂದೇನ ಆಯ್ನಾತ್ ನಮ್ಮ ತೂದು ಕೃಷಿ ಪಡ್ಲು ಬೂರ್ದಿತ್ತಿನ ಭೂಮಿನ ಬೆಳವಣಿಗೆ ಆನಂದ ನಮ್ಮ ನಮ್ಮ ದೇಶಕ್ಕೆ ನಮಕ್ ಅರಿಕೊರ್ಪುನಂಚಿನ ರೈತೆ ಎಂಚ ಬುಳೆಪೆ ಪನ್ಪುನ ಒಂಜಿ ಜನಕುಲೆಗ್ ಗೊತ್ತಾಪುಂಡು. ಐಡ್ದವರ ಮಾತೆರ್ಲ ಕೃಷಿನ ಪಡ್ಲು ಬೂರ ಅನ್ಲಕ ಆಯ್ನಾತ್ ಉತ್ತೇಜನ ಮಲ್ಪೊಡು ಎಂಕ್ಲ ಒಂಜಿ ಅಭಿಲಾಷೆ. ಮೋಹನ್ ರೇಗೆ ಹೃತ್ಪೂರ್ವಕ ಅಭಿನಂದನೆಗಳು.
ಖಂಡಿತ ನಮ್ಮ ಪೂರ ಊರ್ದಕ್ಲು, ನಮ್ಮ ಹಳ್ಳಿದಕ್ಲು, ಗ್ರಾಮೀಣ ಪ್ರದೇಶದಕ್ಲು ಬಾರಿ ಸೋಕುಡೆ ಇಂಚಿತ್ನ ಕಂಡಲ್ನ ಪೂರ ಬಾರಿ ಸೋಕುಡೆ ಬತ್ತ ಪೂರ ನಡ್ಡ ನೇಜಿ ಮಲ್ತಂಡ ಬಾರಿ ಎಡ್ಡ ಅವತಕ ಎಂಚ?
ಬಾರಿ ಖುಷಿ.
ಬಾರಿ ಖುಷಿ.
ಸುಮಾರು ವರ್ಷ 5 ವರ್ಷ ಆದ್.
ಬೇಲೆ ಮಲ್ಪಂದೆ.
ಕೈತ ನೇಜಿದ ಮಾತ ಅಂಚ ಬಾರಿ ಖುಷಿ ಇಟ್ಟು ಬರ್ತದೆ.
ನೇಜಿ ಉಂದ್ ಮಲ್ತೊಂದುಲ್ಲರ?
ಕೈ ಕೈ.
ಕೈ ಕೊಯ್ಯೊಂದುಲ್ಲರ?
ಕೊಯ್ಯೊಂದುಲ್ಲ.
ಕೊಯ್ಯೊಂದುಲ್ಲ. 5 ವರ್ಷ ಅಂಡೆ. ಇಲ್ಲಡು ಒಂದುಂಡ ಕಂಡ ಉಂಡ?
ಇಜ್ಜಿ ಇಜ್ಜಿ.
ಇಜ್ಜಿ.
ದುಮ್ಮು ಬೆನರ
ಬೆನರ ಪೋನಿತ್ತ. ಇತ್ತ ಬೆನರ ಪೋಯಿನ ಪೂರ ನೆನಪಾವೊಂದುಂಡು.
ಅಂದೆ ನೆನಪ.
ನೆನಪಾವೊಂದುಂಡು. ಅವೇ ಈರ್ನ ಬಾರಿ ಬೆಗರ್ದಾರ ಬುಕ್ಕ.
ಅವೇ, ನಮಸ್ಕಾರ.
ನಮಸ್ಕಾರ. ನಾನೊಂಜಿ ನಮ್ಮನ ಹಿರಿಯರ್ನ ಅಕ್ಕ ಎಂಚ?
ಎಂಚ?
ಕೊಯ್ಯೊಂದುಲ್ಲಾರು, ಕೈ ಕೊಯ್ಯೊಂದುಲ್ಲಾರು. ದುಂಬು ಊರ ಮಲ್ತೊಂದಿತ್ತಿನ ಬೇಲೆ ಆತಿ.
ಬೇಲೆ ದುಂಬು ಇಲ್ಲ ಉಂಡು ಬೆನ್ನಿ
ಹಾ, ಇತ್ತೆಲ್ಲ ಉಂಡು.
ಇತ್ತೆಲ್ಲ.
ಬೆನ್ನಿ ಮಲ್ಪುವರ್ ಇತ್ತೆಲ್ಲ.
ಬೆನ್ನಿ ಮಲ್ಪುವ.
ಖುಷಿ ಆವೊಂದುಂಡು.
ಖುಷಿ ಆವೊಂದು.
ಬಾರಿ ಅಡ್ಡೆ ಮುಟ್ಟಾಲೆ ಬರೋದು ಈ ತರ ಬಾರಿ ಸೀರೆಲ್ಲ ಶೋಕದ ಪಾಡ್ತಾರೆ, ಕೈಲ ಕೊಯ್ಯೊಂದುಲ್ಲ.
ಅಂದೆ ಬಾರಿ ಖುಷಿ.
ನೋಡಿ, ನಮ್ಮ ಹುಡುಗರೆಲ್ಲ ಇದ್ದಾರೆ ಇಲ್ಲಿ. ತುಂಬಾ ಜನ ಹುಡುಗರು ಕೈ ಕೊಯ್ಯುವಂತ ಕೆಲಸ ಮಾಡ್ತಾ ಇದ್ದಾರೆ ಭತ್ತ ಕಟಾವು ಕಾರ್ಯಕ್ರಮದಲ್ಲಿ. ಜವನರ ಎಂಚ ಕೈ ಕೊಯ್ಯೊಂದುಲ್ಲರ? ಬಾರಿ ಖುಷಿ ಆವೊಂದುಂಡು. ಬಾರಿ ಖುಷಿ ಉಲ್ಲರ ಅತ್ತ ಮಾರ್ರೆ. ಹಾ, ಅಣ್ಣ ಎಂಚ?
ಬಾರಿ ಖುಷಿ ಆವೊಂದುಂಡು ಪಂಡ.
ದೊಂಬು ಪೂರ ಉಂಡು ಬಚ್ಚಿಜ?
ದೊಂಬು ಪೂರ ಆತ್ ಗೊತ್ತ ಒಂದಿಜ್ಜಿ ಪಂಡ ಒಂಜಿ ಜಾಲಿ ಆವೊಂದುಂಡು, ಮಸ್ತ್ ಜನ ಉಲ್ಲತ್ತ.
ಅಂದ್ ಮಸ್ತ್ ಜನ ಉಲ್ಲರು, ಫ್ರೆಂಡ್ಸ್ ನಕ್ಲು ಊರಲ್ಲಿ.
ಖುಷಿ ಆವೊಂದುಂಡು.
ಜಾಲಿ ಜಾಲಿ ಜಾಲಿ, ಭತ್ತ ಖಾಲಿ.
ಖಾಲಿ ಖಾಲಿ ಆವಡುತ್ತೆ ಪೂರ.
ಖಾಲಿ ಆವಡು ಪೂರ ಖಾಲಿ.
ಬೇಗ ಬೇಗ ಆವಡು.
ಖುಷಿ ಆಪುಣ ಪರ ಒಂಜಿ ಲುಂಗಿಲ ಒಂದ್ಲ ಪಾಡ್ತಾರೆ.
ಆಪುಂಡು, ಖುಷಿ ಆಪುಂಡು.
ಆಡಲ ಖುಷಿ ಉಂಟು ಊರು ಜನ ಸೇರಿ, ಜವನೇರು ಪೂರ ಸೇರಿ. ಅಣ್ಣ ಈರಂಚ ಕೊಯ್ಯೋದಿಲ್ಲ ರೇ?
ಕೊಯ್ಯೊಂದಿಲ್ಲ.
ಕೊಯ್ಲೆ ತುಕ. ಹಾ, ಜೋರುಡೆ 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 ಪೋಡು. ಹಾ, ಕೊಯ್ಲೆ ಪೋಡು, ಆಯ್ತಾ ಆಯ್ತಾ ಪೋಡು ಆಯ್ತಾ. ಹಾ, ದಾದಾ ದಾಂಡಿಗೆ ನಮ್ಮನ ಗ್ರಾಮೀಣ ಭಾಗದ ಪೊಂಜೋನಕ್ಲು ಪೂರ ಚೂರು ಪಾತೆರಂಡು ಕಮ್ಮಿ ಆಂಡಲ ಅಕ್ಲೆಡ ಪೂರ ಪಾತೆರುವ. ಅಕ್ಕ, ಎಂಚ ಒಂದುಂಡು? ಬಾರಿ ಕೊಯ್ಯೊಂದುಲ್ಲಾರ ಕೈ?
ಮಸ್ತ್ ಖುಷಿ ಆವೊಂದುಂಡು.
ಹಾ, ಖುಷಿ ಆವೊಂದುಂಡು.
ಅಂದ್ ಈತ್ ಜನ ಸೇರ್ದು.
ಹಾ, ನಿಕ್ಲು ಅಲ್ಪ ದಕ್ಲು ಬೆಳ ಗ್ರಾಮದ?
ಎಂಕ್ಲ ಬೆಳಲ್ದಕ್ಲೆ.
ಬೆಳಲ್ದಕ್ಲೆ. ನಿಕ್ಲ ಊರು ಒಂಜಿ ಬಾರಿ ಮಲ್ಲ ಕಾರ್ಯಕ್ರಮ ಒಂದುಂಡು.
ಐಕೆ ಎಂಕ್ಲ ಮೋಹನ್ ಸರ್ ಬೊಕ್ಕ baduku kattona banni ತಂಡದ ಮಾತಿರಿಗೆ ಧನ್ಯವಾದ ಪನ್ಪೆ. ದಾಯೆ ಪಂಡ ಇಂಚಿನೊಂಜಿ ಕಾರ್ಯಕ್ರಮ ಎಂಕ್ಲ ಬೆಳಲ್ಡು ದೀನೇರ್ದವರ ಎಂಕ್ಲ ಒಂಜಿ ತೂವರ್ ಒಂಜಿ ಪುಣ್ಯವಂತೇರ್ನ ಪನೊಲಿ. ಬೇತೆ ಕಡೆಟ್ ದೀಪೆರ್ನ ಎಂಕ್ಲ ಪೋದು ತೂವರ ಅವಕಾಶ ಇಜ್ಜಂಡೆ. ಆ ಎಂಕ್ಲ ಊರ್ಡೆ ಒಂದೇನ್ ಆಯ್ಕೆ ಮಲ್ತದ ದೀತ್ನೆಕ್ ಅಕ್ಲೆ ಮಾತೆರಿಗ್ಲ ಕೃತಜ್ಞತೆ ಪನ್ಪೆ.
ಖಂಡಿತವಾಗ್ಲಿ. ಯಾಕೆ ಅಂತ ಹೇಳಿದ್ರೆ ಈ ತರ ಕಾರ್ಯಕ್ರಮಗಳು ವಿಭಿನ್ನವಾಗಿ ನಡೆಯೋದು. ಎಲ್ಲ ಕಡೆ ಡ್ಯಾನ್ಸು, ಫ್ಯಾಷನ್ ಶೋ, ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ. ಅದರ ಜೊತೆಗೆ ಇಂತಹ ಕೃಷಿಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ baduku kattona banni ಮತ್ತು mohan kumar ಅವರಿಗೆ ನಾವು ಒಂದು ಧನ್ಯವಾದವನ್ನು ಹೇಳಲೇಬೇಕು. ಅಕ್ಕ, ಅಬ್ಬ, ಅಪ್ಪ ಎಂಚ ಕೊಯ್ಯೋದಿಲ್ಲ ರೇ? ಕೊಯ್ಯೋದಿಲ್ಲ ರೇ. ಖುಷಿ ಆಪುಣ? ಜವಂದಿಯರ್ ನಕ್ಲು ಉಲ್ಲೇರೆ, ಜವನೇರ್ ನಕ್ಲು ಉಲ್ಲೇರೆ, ಐತೊಟ್ಟಿಗೆ ನಿಕ್ಲು ಹಿರಿಯರ್ ನಕ್ಲು ಉಲ್ಲಾರೆ. ಎಡ್ಡ ಆತಂಡೆ. ಎಡ್ಡ ಆಪುಂಡು, ಎಡ್ಡ ಆಪುಂಡು. ಹಾ ಹಾ ನಮ್ಮ ಇತ್ತ ಮೂಲು ಚೂರು ಹಿರಿಯರ್ ನಕ್ಲ ಉಲ್ಲೇರು, ಜವನೇರ್ ನಕ್ಲು. ದಾಯಬಂಡ ಈ ಜವನೇರ್ ನಕ್ಲಿಗೆ ಜವಂದಿಯರ್ ನಕ್ಲಿಗೆ ಒಂಜಿ ಮಾರ್ಗದರ್ಶನದ ಪವರ್ ಹಿರಿಯರ್ ನಕ್ಲ ಬೋಡಿಗೆ. ಅಂಚ ಕೊಯ್ಯೋದಿಲ್ಲ ರೇ?
ಅಂದ నాకు ಒಂದು ಬಾರಿ ಖುಷಿ ಆತಂಡು. ಈ ನಮ್ಮ ಬದುಕು ಕಟ್ಟೋಣ ತಂಡದ నుంచి ಬತ್ತನಂಚಿನ ಇನ್ನಿತ್ತ ಒಂಜಿ ಕಾರ್ಯಕ್ರಮ ಬಾರಿ ಬಾರಿ ಪೊರುಲಾತಂಡು.
ಏತ್ ಸೂಡಿ ಮಲ್ತಾರೆ ಐತೆ?
ಎಂಕ್ಲೊಂಜಿ 10 20 ಸುಡಿ ಅಂತ ಐತೆ.
ಮಲ್ತಾರೆ.
ಅಂದ ಅಂದ ಅಂದ.
ಖುಷಿ ಆತಂಡು.
ಬಾರಿ ಖುಷಿ.
ಬಾರಿ ಜವನ್ ನನ್ನೋರಿ ಜವನ್ ಇಲ್ಲ ಗಟ್ಟಿ ಮುಟ್ಟನೆ ಕೈ ಬರೋದಿಲ್ಲ ಎಂಚದುಲೆ ಬಾಡಿ ಬರೋ ಒಂದು ನ್ಯಾಚುರಲ್ ಬಾಡಿ ಮೇರ್ನ ಅತೆ.
ಒಂದು ಕೈಗೆ ಬದುಕ ಕಟ್ಟಣ ಬನ್ನಿ ಕೈಗೆ ಬಾರಿ ನೇಜಿ ನಾಟ್ಲ ಬಾರಿ ಖುಷಿ ಆತನ. ಇಂಚ ಬಾರಿ ಸೋಕಾತನ. ಜನ ಸೇರ್ದು ಬಾರಿ ಇಂಟ್ರೆಸ್ಟ್.
ಇಂಟ್ರೆಸ್ಟ್ ಕೊಯ್ಯರ ಬಾರಿ ಬಾರಿ ಆಸಕ್ತಿ ಇಲ್ಲ ಬರ್ಪುನ.
ಒಂದು.
ಇನ್ನು ಇದು ಮುಗಿಯುವೈತೆ ಒಂದು 2 ಗಂಟೆ.
ಮುಗಿಯು ಮುಗಿಯು.
ಮುಗಿಯು. ಜನ ಸೇರಿ ರಪಕ್ಕ ಮುಗಿಯುವ.
ಅಂದಂದು.
ಎಂಚ ಬಾಡಿ ಇರ್ನ ಬಾರಿ ಶೋಕದ ನ್ಯಾಚುರಲ್ ಬಾಡಿ.
ಮೇಸ್ತ್ರಿ.
ಅಲ್ಲ ಮೇಸ್ತ್ರಿ. ಆ ನಮ್ಮನ ಊರು
ಅಂಚ.
ಆರ್ನ ಬುಡೇದಿ ಬುಡೇದಿ ಅಂತ ಹೇಳ್ತಾನ, ಕಲ್ದು ಇರ್ತಾನ ರಡ್ಲ ಆದ್ರೂ.
ಅಕ್ಕ ಬಾರಿ ತೆಲ್ತಂದಿಲ್ಲ ಅಕ್ಕ ಎಂಚಾಪುಂಡು?
ಖುಷಿ ಆಗ್ತದೆ.
ಖುಷಿ ಆಗ್ತಾ ಇದೆಯಾ? ನೀವು ಕನ್ನಡನಾ ಮತ್ತೆ ತುಳುಗ್ ನಕ್ರಿ?
ತುಳು ಅರ್ಥ ಆಪುಂಡು.
ತುಳು ಅರ್ಥ ಆಪುಂಡು, ಕನ್ನಡ ಬರ್ತದೆ. ಹಾ, ಹೇಳಿ, ಹೇಗೆ ಅನಿಸ್ತಾ ಇದೆ?
ಖುಷಿ ಆಗ್ತದೆ.
ಖುಷಿ ಆಗ್ತದೆ.
ಸೋಕ ಅಂತ.
ಸೋಕ ಒಂದೊಂದು ಕೊಯ್ದಾರ? ಏತ್ ಕೊಯ್ಯಾರು? ಗಡ್ಡೆ ಕೈಟ್ ಬತ್ತಂದರೆ ಕೊಯ್ದಾರೆ. ಎಷ್ಟು ಎಷ್ಟು ಸೂಡಿ ಮಾಡಿದ್ರಿ?
ಅವ್ರು ಮಾಡಿದ್ದು.
ಅವ್ರು ಸೂಡಿ ಮಾಡಿದ್ರೆ ನೀವು ಕೊಯ್ದು ಕೊಟ್ರಿ. ಓಕೆ, ಅಜ್ಜರ ಬಾರಿ ತೆಲಿಕೆ ಉಂಟು.
ಸಾಗೋಲಿ ಅಂತ.
ಸಾಗೋಲಿ ಆತ.
ಬಾರಿ ಶೋಕುಡು.
ಬಾರಿ ಶೋಕ್ರಿ.
ಅವೇ ಸಂತೋಷ.
ಸಾಗೋಲಿ ಬಂದ್ರೆ ಸಂತೋಷ.
ಸಂತೋಷ.
ಅದೇ, ದಾಯೆಗ್ ವಂಚ?
ಅವೇ. ಸಂತೋಷ ನನಗೆ ತನ್ನಂತ ಜೋಕ್ಲಿಗೆ ಗೊತ್ತಾಪುಜತ್ತ.
ಅಂದು.
ಐದು ಚೂರು ಗೊತ್ತಾವ ತಿಳಿವಳಿಕೆ ಆಪುಂಡು. ಸಾಗೋಲಿ ಅಂಚ ಅಂಚ ಬಂಗ ಉಂಡು, ಸಾಗೋಲಿ ಮಗನ ಕ್ರಮ ಗೊತ್ತಾಪುಂಡು ಅಂಚ.
ಅಂಚ.
ಅಂಚ ಖುಷಿ ಆಪುಂಡು ಜೋಕ್ಲಿಗೆಲ್ಲ ಮಾಂತರೆಗ್ಲ.
ಮಾಂತರ ಖುಷಿ, ಜೋಕುಲ ಖುಷಿ ಟುಲ್ಲ, ನಿಕ್ಲ ಖುಷಿ ಟುಲ್ಲ.
ಮಾಂತೆರ ಖುಷಿ ಇದೆ.
ನಿಕ್ಲ ಬೆಳಾಲ್ ಗ್ರಾಮ ಆತ, ಬೆಳಾಲ್ ಗ್ರಾಮದ ಜನಕ್ಲು ಪೂರ ಬಾರಿ ಖುಷಿ ಟುಲ್ಲೆ.
ಬಾರಿ ಖುಷಿ ಇಡ್ಲಿ ಮಾಂತೆರ್ಲ. ಈ ಜನ ಸೇರ್ಕೊಂಡು ಸೇರ್ಕೊಂಡು ಒಂಜಿ ಅವಕಾಶ ಬಾರಿ ಸಂತೋಷ ಸುದ್ದಿ ಅದು.
ಫಸ್ಟ್ ಟೈಮ್ ಇಂಚ ಪೂರ ಸೇರಿ ಈತ ಪೂರ ತೂತ ರಾಜನ.
ಇಜ್ಜವು ಏ ಜೋಕ್ಲು ಇತ್ತಾನೆ ನಮ್ಮ ಸುದ್ದಿ ಜೋಕುಲು ತೂತ.
ಜೋಕುಲು ಹತ್ತು ನಿಕ್ಲಿತ ಇಲ್ಲಡ ಒಂಜಿ 10 ಜನ 15 ಜನ
ಆತೆ ಇಲ್ಲ ಆತೆ 10 15 ಜನ ಉಲ ಇತ್ತೆ.
ಒಂಜಿ ಏನ್ ಮನೋದು 1000 ಜನ ಸೇರ್ತೀರಿ.
ಸೇರ್ತೀರ.
ಬಾರಿ ಖುಷಿ.
ಬಾರಿ ಖುಷಿ ಅಂದು.
ಬಾರಿ ಖುಷಿ. ಮುಟ್ಟಾಲೆಲ್ಲ ಪಾಡ್ದದು. ಉಂದಾಯಿಗೆ ಪಾಡುವ ರೈತ ಉಲ ಇಡೊಂದು.
ಅವು ಮುಟ್ಟಲ್ ಮಲ್ಲ ಜಾರನೆ.
ಆ ಜಾರ್ನಾಯ್ಕ ಬೇರೆ ಬಂಗ ಆಪ್ನಾಯ್ಕ.
ಆತ ಆತ.
ಸೆಕೆ ಆಪ್ನಾಯ್ಕ.
ಹೌದಲ್ಲ.
ಒಂದು ಎಂಚ ಸೂಡಿ ಪಾಡ್ನ ಎಂಚ ದಾದ ವಿಷಯ ಈ ಕ್ರಮದ ಹೇಗೆ ಒಂದು ಎಂಚ ಬರ್ತದೆ?
ಒಂದು ಹೇಗೆ ಗೊತ್ತ, ಇಂಚ ಸೂಟಿ ಕಟ್ಟದೆ ಇಂಚ ಆಕಾರಕ್ಕೆ ಅಪ್ಪ ಬಾರ ಪೂರ ಬೂರುಂಡು.
ಬಾರ್ ಬೂರು.
ಬೈ ಮಾತು ತೋರಿಪುಂಡು. ಅಂಚ.
ಒಂದು ಏರ್ ಬಂದು ಕೊರು ನಿಕ್ಲೆ ಪೂರ.
ಅದು ತುಂಬು ಹಿರಿಯಾಗ್ಲು ಬರ್ತನ ಅಂಚ ಅವೇ.
ಹಿರಿಯರ್
ಹಿರಿಯರ ಮಲ್ತು ಅಂತ ಅವೇ ಕ್ರಮ ಮಿತ್ತಿಗ್ಲ ಬರ್ಪುನ ನಮ್ಮ ಮತ್ತು ನಮ್ಮ ಜೋಕ್ಲೆಗಳ ಅಂಚೆ ಗೊತ್ತಾಪುನ ಅತ್ತೆ ಅಂಚ.
ಒಂದು ಕೊಯ್ಪುನ ಸೂಡಿ ಪಾಡ್ನು.
ಸೂಟಿ ಪಾಡ್ನು ಪಿರಕ್ಕೆ ಕೊಂಡು ತುಂಬು ದೊಡ್ಡ ಹಾಕುನು.
ಹಾಕುನು ನೋಪುನ.
ಆ ಬಾರು ಬೇತೆ.
ಬಾರ್ ಬೇತೆ.
ಬಾರು ಬೇತೆ, ಇನ್ನು ದಡ್ಡ ಪೂರ ಬೇತೆ, ಬೈ ಬೇತೆ, ದಡ್ಡ ಬೇತೆ ಪೂರ ಬರೋದು.
ಬೈ ಬೇತೆ.
ಇನ್ನು ಮಿಲ್ಲು ಬಾರ್ದಾರಿ ಅಂತ ಅಂಚ.
ಇಲ್ಲ, ಮಜ್ಜಿಗೆಲ್ಲ ಬರೋದೊಂದು ಖಾಲಿ ನೀರು ಮಾತ್ರ. ಅಕ್ಕನವರು ಹೇಗ ಏನ್ ಅನಿಸ್ತಾ ಇದೆ? ಯಾವಾಗ್ಲೂ ನೀವು ಅಲ್ಲಿ ಸ್ಪೋರ್ಟ್ಸ್ ವಿಭಾಗದವರು ಇಲ್ಲಿ ಮೈದಾನದಲ್ಲಿ ಇರ್ತೀರಿ. ಇವತ್ತು ಫಸ್ಟ್ ಎಕ್ಸ್ಪೀರಿಯನ್ಸ್ ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಿದೆ. ಮೊನ್ನೆನೂ ಬಂದಿದ್ವಿ.
ಹೌದು, ನೇಜಿ ನಾಟಿ ಟೈಮ್ ಅಲ್ಲಿ.
ಹೋಗ್ಲಿ ಖುಷಿ ಆಗಿತ್ತು.
ನೀವು ನಟ್ಟ ನೇಜಿಯನ್ನ ಇವತ್ತು ಕೊಯ್ದ್ರ ಹೇಗೆ? ನೀವು ಇದೇ ಭಾಗದಲ್ಲಿ ನಟ್ಟಿರೋದಾ?
ಇಲ್ಲೇ.
ಅದಕ್ಕೆ ಇವತ್ತು ಇಲ್ಲೇ ಬಂದು ನಮ್ಮ ನೇಜಿಯನ್ನ ನಾವೇ ಕೊಯ್ಬೇಕು ಅಂತ.
ಖುಷಿ ಆಗ್ತಿದೆ.
ಖುಷಿ ಆಗ್ತದೆ. ಊರಲ್ಲೆಲ್ಲ ಮಾಡ್ತೀರಾ ಇನ್ನು?
ನಮ್ಮೂರ್ ಸೈಡ್ ಗದ್ದೆ ಇದೆ, ನಾವು
ಗದ್ದೆ ಇದೆ, ಮಾಡ್ತೀರಿ. ಅಕ್ಕ ನೀವು ನಾಚಿಕೆ ಮಾಡಬೇಡಿ, ಹೇಳಿ.
ಹೇಳೆ.
ಕೊಯ್ದ್ರಾ? ಕೊಯ್ದ್ರಾ? ನೇಜಿ ಕೊಯ್ದ್ರಾ? ನಿಮ್ಮ ಊರಲ್ಲಿ ಏನ್ ಹೇಳ್ತಾರೆ ಇದಕ್ಕೆ?
ನಮ್ಮೂರಲ್ಲಿ ನಾಡೆ.
ನಿಮ್ಮೂರಲ್ಲಿ ಏನ್ ಹೇಳ್ತಾರೆ ಅಕ್ಕ?
ಗದ್ದೆ ಕೊಯ್ಯೋದು ಅಂತ ಹೇಳ್ತಾರೆ.
ಗದ್ದೆ ಕೊಯ್ಯೋದು. ಗದ್ದೆನ ಕೊಯ್ತೀರಾ, ನೇಜಿ ಕೊಯ್ತೀರಾ?
ಅದು ನೇಜಿ ಅಂತ ಹೇಳಲ್ಲ.
ಭತ್ತ.
ಭತ್ತ.
ಭತ್ತ ಕಟಾವು.
ಸೇಮ್ ಗದ್ದೆ ಕೊಯ್ಲು ಅಂತಾರೆ.
SDM ಕಾಲೇಜಿನ ದೈಹಿಕ ವಿಭಾಗದ ವಿದ್ಯಾರ್ಥಿಗಳು ಭಾರಿ ಚೆನ್ನಾಗಿ ಕೊಯ್ತಾ ಇದ್ದಾರೆ ಇಲ್ಲಿ. ನೋಡ, ಯಾರು ಬೇಗ ಬೇಗ ಕೊಯ್ತಾರೆ ನೋಡೋ ನಾವು ಒಂದ್ಸಲ. ನಮ್ಮ ಹಿರಿಯವ್ರು ಕೊಯ್ತಾರ? ಮಕ್ಳು ಕೊಯ್ತಾರ?
ಒಟ್ಟಿಗೆ ಕೊಯ್ಯುದು ನಾವು.
ಒಟ್ಟಿಗೆ.
ಗೊತ್ತಿಲ್ಲ ಅಲ್ವಾ, ಒಟ್ಟಿಗೆ ಹೋಯ್ತು.
ನೀವು ಅವ್ರಿಗೆ ಹೇಳಿ ಕೊಯ್ಸೋದು.
ಹೌದೌದು.
ಅಲ್ವಾ?
ಹಾಗೆ, ಹೌದೌದು.
ಅವ್ರಿಗೆ ಖುಷಿ ಆಗ್ತದೆ ನೋಡಿ, ಎಷ್ಟು ಚೆನ್ನಾಗಿ ಕೊಯ್ತಾ ಇದ್ದಾರೆ.
ಹಾ, ಗೊತ್ತಾಗುದಿಲ್ಲ ಅಂದ್ರೆ ಬಿಸಿಲೆಲ್ಲ.
ನೋಡಿ, ಒಂದೊಂದು ಟೀಮ್ ಅಲ್ಲಿ ಒಂದೊಂದು ನಮ್ಮ ಬೆಳಾಲ್ ಗ್ರಾಮದ ಹಿರಿಯವರು ಇದ್ದಾರೆ, ujire ಗ್ರಾಮದ ಹಿರಿಯವರು ಇದ್ದಾರೆ. ಹೇಳಿ ಕೊಟ್ಟು ಮಕ್ಳಿಗೆ ಕೊಯ್ಸ್ತಾ ಇದ್ದಾರೆ. ಅಕ್ಕ ಒಂದು ವಾಚಲ್ಲಿ ಹಾಕಿ ಚೆನ್ನಾಗಿ ಕೊಯ್ತಾ ಇದ್ದಾರೆ. ಬಾರಿ ಖುಷಿ ಇದೆ ನೋಡಿ, ಹಿರಿಯರನ್ನು ನೋಡೋ ಖುಷಿ ಆಗುತ್ತೆ. ಭಾರಿ ಹುಮ್ಮಸ್ಸಿನಿಂದ ಬಂದಿದ್ದಾರೆ. ನಮಸ್ಕಾರ. ಕೊಯ್ಯೊಂದುಲ್ಲರೆ ಕೈ?
ಕೊಯ್ಯೊಂದುಲ್ಲ.
ಬಾರಿ ಖುಷಿ ಆಪುಣೆ.
ಖುಷಿ ಆಪುಂಡು. 5 ವರ್ಷ ಬುಕ್ಕ ಇತ್ತೆ ಪಿರ.
5 ವರ್ಷದ ಬುಕ್ಕನ?
ಇತ್ತೆ ಪಿರ ಕೊಯ್ಪುನ, ನೇಜಿ ನಡ್ಪುನ.
5 ವರ್ಷದ ನಡುಟು ದಾಲ ಮಲ್ದಿ ಕೊಯ್ಸಿಯರ?
ಐಂಕಳ ಒಂಜಿ ಬೇಲೆ ಇತ್ತ ಬ್ಯಾಂಕ್ the.
Bank bank bank
ಐಟ್ ಐಟ್ ತೂಕ ಇಲ್ಲಾಳೆ.
ಇಲ್ಲಡೆ.
ಐಟ್ ತೂಕ ಇತ್ತೊಂಜಿ ಅವಕಾಶ ಇಕ್ಕುಂಡು ದೇವರನ್ನ ಒಂಜಿ ಸನ್ನಿಧಿ ಇಟ್ಟು.
ಅತೆ.
ಆರೊಂಜಿ ಮಡ್ಪಾಯರು. ಅಂಚೆ ತಾರೆಗ್ಲ ಎಡ್ಡೆ ಅವಡು.
ಬ್ಯಾಂಕ್ದ ಬೇಲೆ ಆಂಡಲ ನೆನ್ನು ಮರತಿಜಾರು.
ಇನ್ನು ಮರತೀರ್ನಂಟ ನಮ್ಮ ಮಲ್ತೊಂದಿತ್ತಿನ ಬೇಲೆ.
ಮರಪರ ಇಜ್ಜ.
ಇಂಟ್ಲ ಇಲ್ಲಾಳಿ ಇತ್ತಿನತ ನನ್ನಲ ಉಂಡು ಇತ್ತೆಲ್ಲ.
ನಮನ ಅನಂತೋಡಿದ ಕಂಡಡ್ ಬಾರಿ ಬಾರಿ ಪೊರ್ಲುಡು ನೇಜಿ ಕಟಾವು ಆವೊಂದುಂಡು. ಅಕ್ಕನಕ್ಲು ಜವಂದಿಯರ್ನಕ್ಲು ಜವನ್ಯರ್ನಕ್ಲು ಪೂರ ಅಲ್ಪ ಚೂರು ನಾಲ್ ಜನ ಮಜ್ಜಿಗೆಲ್ಲ ಪರೊಂದುಲ್ಲೇರು. ಅಣ್ಣೇರು ಮಜ್ಜಿಗೆ ಬರಪುನ ನಡುಟು ಕೈ ಕೈಲ ಕೊಯ್ಯೊಂದುಲ್ಲೇರು. ಬಾರಿ ಪೊರ್ಲುಡೆ ನೇಜಿ ನಡಪುನಂಚಿ ಬೇಲೆ ಮಲ್ತುಂಡ್ರೆ. ಅಮ್ಮ ಎಂಚ ಕೊಯ್ಯೊಂದುಲ್ಲರೆ ನೇಜಿ?
ಕೊಯ್ಯೊಂದುಲ್ಲೆ.
ಆವೊಂದುಂಡು ಕೊಯ್ಲು ಬಾರಿ ಖುಷಿ ಆವೊಂದುಂಡ.
ಎಡ್ಡೆ ಆಪ್ಜೆವು ಕೊಯ್ಯರ.
ಎಡೆ ಎಡೆ.
ಪಂಜಿಲು ಇಂಚಿನ.
ಹಾ ಹಾ ಅತೆ ಕೆಲವು ಊರ ಪಂಜಿಲ್ಲ ದಿನಪ.
ಅಂದು.
ನಾನ್ ಬಾರಿ ಜಾಗೃತೆ ಮಲ್ಪಡ ಅತೆ ನೇಜಿ ನಡ್ದಾ ಬುಕ್ಕ. ಅಕ್ಕ, ಏನು ಕೊಯ್ತಾ ಇದ್ದೀರಾ? ಖುಷಿ ಆಗ್ತಾ ಇದೆಯಾ?
ಕೊಯ್ತಿದ್ದೇವೆ.
ಕೊಯ್ತಾ ಇದ್ರಿ. ಎಷ್ಟು ಕೊಯ್ದ್ರಿ? ಎಷ್ಟು ಸೂಡಿ ಮಾಡಿದ್ರಿ?
ಒಂದು 10-25.
10-20 ಸೂಡಿ ಮಾಡಿದ್ರ? 10-20 ಸೂಡಿ ಮಾಡಿದ್ರಾ? ಎಲ್ಲ ಇವತ್ತು ಕೊಯ್ದೆ ಹೋಗ್ತೀರಾ? ಕೊಯ್ದೆ ಹೋಗುದು.
ಕೊಯ್ಬೇಕಲ್ಲ ಇಷ್ಟು ಜನ ಇರುವಾಗ.
ಹೌದು. ಅಷ್ಟು ಅಕ್ಕನವರಿದ್ದಾರೆ. ನಮಸ್ಕಾರ. ಕೊಯ್ಯೊಂದುಲ್ಲರೇ?
ಕೊಯ್ಯೊಂದುಲ್ಲ.
ಎಂಚ ಒಂದುಂಡು?
ತೊಂದ್ರೆ.
ಒಂದು ಉಂಡ ಕಂಡ ಉಂಡೆ?
ಕಂಡ ಉಂಟು.
ಕಂಡ ಉಂಡು. ಆ ಒಂದುಂಡು.
ಇತ್ತೆ ಇಜ್ಜಿ ಕಂಡ.
ಇತ್ತೆ ಇಜ್ಜಿ, ದುಂಬು ಇತ್ತುಂಡು.
ದುಂಬಿತ್ತಂಡು ಕಂಡ.
ದುಂಬುದ ಎಕ್ಸ್ಪೀರಿಯನ್ಸ್ ಇತ್ತೆ ಮಲ್ತೊಂದು.
ಇತ್ತೆ ಬಂತು.
ಖುಷಿ ಆಪುಂಡು.
ಖುಷಿ ಆಪುಂಡು.
ದಾಯೆ ದುಂಬುದ ಪೂರ ಮರತು.
ಅಂದ್ ಅವಿತ ನೆನಪಾಪುಂಡತ್ತ.
ಅಂದ್ ಅಂದ್ ಅಂದ್.
ಖುಷಿ ಆಪುಂಡು.
ಬೇತೆ ದಾದ ಪನ್ಪರೆ ಜನಕ್ಲೆ ಜೋಕ್ಲಕ್ಲೆ ಪೂರ ಬೈದರೆ ಜೋಕ್ಲೆಗ್ ದಾದ ಪನ್ಪರೆ ಇತ್ತದ ಜೋಕ್ಲೆ?
ಜೋಕ್ ಇತ್ತದ ಜೋಕ್ಲೆಗ್ ಬಾರಿ ಖುಷಿಲ ಉಳ್ಳರು. ಕೆಲವು ಕೆಲವಂತ ಕೊಯ್ದಾನ ಬಚ್ಚರ್ಲ ಬಚ್ಚುಂಡು. ಅಂಡ ಅಕ್ಲೆಗ್ ಎಕ್ಸ್ಪೀರಿಯನ್ಸ್ ದಾಲ ಇಜ್ಜತ್ತ.
ಅಂದ್ ಅಂದ್ ಅಂದ್.
ಅಂಚ ಅದು ಚೂರು ಕಷ್ಟ ಒಂದು ಉಂಡು ಅಕ್ಲೆಗ್.
ಅಂಡ ಅಕ್ಲೆಗ್ ಒಂಜಿ ಇಂಚ ಮಲ್ತನ ಅಕ್ಲೆ ಸಪೋರ್ಟ್ ಮಲ್ತ ಲೆಕ್ಕ ಆಪುಂಡು.
ಅಂದ್ ಅಂದ್ ಅಂದ್.
ಪೂರ ಇತ್ತನಿಗೆ ಅಂದ್ ಪನ್ಪುನ ಕಂಡ ಇತ್ತಿನ ಅನ್ಪುನ ಜೋಕ್ಲೆಗ್ ನೆನಪು.
ನೆನಪಾಯಿಲ್ಲ ಇಂಚ ಪೂರ ಮಲ್ತೊಂದಿತ್ತಾರೆ ಒಟ್ಟಿಗೆ ಸೇರ್ದು.
ಅಂದ್ ದುಂಬು ಪೂರ ಕಂಡ ಅಂಚೆ ಇತ್ತನಿಗೆ ಅಂದ್ ನೆನಪು ಇಪ್ಪುನತ.
ಇಂಚ ಅಕ್ಕನಕ್ಲು ವಿದ್ಯಾರ್ಥಿಗಳಿದ್ದಾರೆ ನಮ್ ಜೊತೆಗೆ. ಮಕ್ಳೇ, ಕೊಯ್ತಾ ಇದ್ದೀರಾ? ಏನ್ ಅನಿಸ್ತಾ ಇದೆ? ನೋಡಿ, ಇವ್ರು ಬಾರಿ ಕಷ್ಟದಲ್ಲಿ ಕೊಯ್ತಾ ಇದಾರ ಅಂತ. ಬರ್ತಾ ಇಲ್ವಾ? ಆಗ್ತಾ ಇದೆ, ಆಗ್ತಾ ಉಂಟು. ಏನ್ ಕಷ್ಟ ಇಲ್ಲ?
ಇಲ್ಲ.
ಖುಷಿ ಇದೆ.
ಖುಷಿ.
ಅಕ್ಕ, ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಉಂಟು. ಇಲ್ಲಿ ಎಂತ ಭತ್ತ ನಡ್ಲಿಕ್ಕೆ, ಇಲ್ಲಿ ಭತ್ತ ನಡ್ಲಿಕ್ಕೂ ಬಂದಿದ್ವಿ, ಈಗ ಕೊಯ್ಲಿಕ್ಕೆ ಬಂದಿದ್ದೇವೆ. ತುಂಬಾ ಖುಷಿ ಆಗ್ತದೆ. ಎರಡು ಕಂಡದ ಆಲ್ಮೋಸ್ಟ್ ಮುಗಿತಾ ಬಂತು, ಇನ್ನು ನೋಡ್ಬೇಕು.
ತೆನೆಗೆ ತೆನೆಯ ಸಿಹಿ ಮುತ್ತು ಹೊಸ ಗಾಳಿ ಬೀಸುವಾಗ ಬೆವರ ಬೆಲೆ ನಮಗೆ ಗೊತ್ತು, ತೆನೆ ತೂಗಿಯಾಡುವಾಗ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus tv. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ 35 ವರ್ಷಗಳಿಂದ ಸೇವೆ ನೀಡುತ್ತಿದೆ.
ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.